ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಮುದ್ದು ಪುಟಾಣಿಗೆ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಅನ್ಕೋತೀನಿ. ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. ನಾವು ನಿನ್ನೆ ದಿನ ತರಗತಿಯಲ್ಲಿ ರೇಖಾಭ್ಯಾಸ ಎರಡನ್ನು ಅಭ್ಯಾಸ ಮಾಡಿದ್ವಿ. ಮೊನ್ನೆ ದಿನ ರೇಖಾಭ್ಯಾಸ ಒಂದನ್ನು ಅಭ್ಯಾಸ ಮಾಡಿದ್ವಿ. ಇವತ್ತು ನಾವು ರೇಖಾಭ್ಯಾಸ ಮೂರನ್ನು ಅಭ್ಯಾಸವನ್ನು ಮಾಡೋಣ. ಹೌದಾ? ರೇಖಾಭ್ಯಾಸ ಮೂರನ್ನು ನಾವು ಅಧ್ಯಯನವನ್ನು ಮಾಡ ಹ್ಞೂ ಬನ್ನಿ. ಬಾಣದ ಗುರುತು ಯಾವ ರೀತಿಯ ಬಂದಿದೆ ನೋಡಿ. ಒಂದು, ಇದು ಎರಡು, ಹೌದಾ? ಮೂರು ಥರ ಕಾಣಿಸ್ತಾ ಇದ್ದೇವಾ? ನಿಮ್ಮ ಮ್ಯಾಥ್ಸ್ ಟೀಚರ್ ಇದ್ದಾರಾ? ಅದೇ ರೀತಿ ನಾವು ನಕಲು ಮಾಡೋಣವಾ? ಬನ್ನಿ, ಹಾಗಿದ್ರೆ ತಡ ಮಾಡೋದು ಬೇಡ. ನೋಡಿ, ನಾನು ಯಾವ ರೀತಿಯಾಗಿ ನಕಲನ್ನು ಮಾಡ್ತಾ ಇದ್ದೀನಲ್ಲ, ನೀವು ಹಾಗೆ ಅದರ ಬಗ್ಗೆ ನಕಲನ್ನು ಮಾಡಬೇಕು. ನೋಡಿ, ನಾನು ಹೇಗೆ ಮಾಡ್ತಾ ಇದ್ದೀನಲ್ಲ, ನೀವು ಕೂಡ ಹಾಗೆ ಮಾಡಿ. ನೋಡಿ, ನಾನು ಹೇಗೆ ನಕಲು ಮಾಡ್ತಾ ಇದ್ದೀನಲ್ಲ, ನೀವು ಕೂಡ ಹಾಗೆ ನಕಲು ಮಾಡಬೇಕು. ನಕಲು ಮಾಡ್ತಾ ಮಾಡ್ತಾ ನಾವು ಇದನ್ನು ಮೂರು ಥರ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಅದೇ ರೀತಿಯಾಗಿ ನಾವು ನಕಲನ್ನು ಮಾಡೋಣ. ನಾವು ದುಂಡಾಗಿ ನಕಲು ಮಾಡಿದ್ವಿ ಅಂದರೆ ನಮಗೆ ದುಂಡಾಗಿ ಬರೀಲು ಬರುತ್ತೆ, ಹೌದಲ್ವಾ? ಪುಟಾಣಿಗಳು, ನಾನು ನಿಮ್ಮ ಜೊತೆ ಸೇರಿ ಮುದ್ದು ಪುಟಾಣಿ ಆಗಿಬಿಟ್ಟಿದ್ದೀನಿ ನೋಡಿ. ನಿನ್ನೆ ದಿನ ರೇಖಾಭ್ಯಾಸ ಎರಡನ್ನು ಎಲ್ಲರೂ ಮನೆಯಲ್ಲಿ ಒಂದು ಸಲ ಬರ್ಕೊಂಡು ಬಂದಿದ್ದೀರಾ, ಹೌದಲ್ವಾ? Yes, good. ನೀವು ಟೀಚರ್ಗೆ ತೋರಿಸಿ. ನೀವು ಜಾಣ ಮಕ್ಕಳಾಗಬೇಕು, ಶಾಣ್ಯರಾಗಬೇಕು. ನಮ್ಮ ಭವ್ಯ ಭಾರತದ ಭವಿಷ್ಯತ್ತಿನ ಮುಂದಿನ ಪ್ರಜೆಗಳೆಲ್ಲರೂ ನೀವು. ನೋಡಿ, ನಾನು ಮುಗಿಸಿದೆ, ನೀವು ಕೂಡ ನನ್ನ ನೋಡಿ ಇದೇ ರೀತಿಯಾಗಿ ಬರೀರಿ. ಇನ್ನು ನೋಡಿ, ರೇಖಾಭ್ಯಾಸ ಮೂರರಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಬಾಣದ ಗುರುತು, ಅದೇ ರೀತಿಯಾಗಿ ನಾವು ಇಲ್ಲಿ ಏನು ಮಾಡೋಣ ಮಾಡೋಣ. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನಾನು ಹೇಗೆ ಬರಿತಾ ಇದ್ದೀನೋ ನೀವು ಕೂಡ ಅದೇ ರೀತಿಯಾಗಿ ನಕಲನ್ನು ಮಾಡಿ. ಸಿಟ್ಟು ಮಾಡ್ಕೊಂಡು ನಿಂತಿದೆ ಇದು, ಹಂಗೆ ಅನಿಸ್ತಿದೆ ಅಲ್ವಾ? ಎಲ್ಲರೂ ಬೇಗ ಬೇಗ ಬರಿಬೇಕು. ನಾವು ಬೇಗ ಬೇಗ ಕಲಿಯೋದ್ರಿಂದ ಏನಾಗತ್ತಪ್ಪ ಅಂದ್ರೆ ನಮಗೆ ಸಂಪೂರ್ಣವಾದಂಥ ಅಕ್ಷರಗಳ ಜ್ಞಾನ ಬರತ್ತೆ. ಪುಟಾಣಿಗಳೇ, ನಿಮಗೆ ನಾನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ.
ನೋಡಿ, ಬಂತಾ? ಮುಗೀತಲ್ವಾ? ಸರಿ, ಈಗ ನಾವು ಇದನ್ನು ಮುಗಿಸಿದ್ವಿ. ಇನ್ನೇನು ಮಾಡೋಣ ನಾವು? ನೋಡಿ, ಬಾಣದ ಗುರುತು ಮೇಲೆ ರೀತಿಯಾಗಿ ಕೊಟ್ಟಿದ್ದಾರೆ, ಹೌದಾ? ಎರಡು ನಾವು ಯಾವ ರೀತಿಯಾಗಿ ಕೊಟ್ಟಿದ್ದಾರಲ್ಲ ಆ ರೀತಿಯಾಗಿ ನಾವು ಮಾಡೋಣ. ರೇಖಾಭ್ಯಾಸ ಮೂರರಲ್ಲಿ ಮೂರನೆಯದನ್ನು ನಾವು ಬಿಡಿಸ್ತಾ ಇದ್ದೀವಿ. ಮೊದಲು ದುಂಡಾಗಿ ನೀಟಾಗಿ ನಕಲು ಮಾಡಬೇಕು. ನಾವು ನೀಟಾಗಿ ನಕಲು ಮಾಡೋದ್ರಿಂದ ನಮಗೇನಾಗತ್ತೆ? ದುಂಡಾಗಿ ಬರಲು ಅನುಕೂಲವಾಗತ್ತೆ, ಹೌದಾ? ಮೊದಲು ಕಲಿಬೇಕು. ಕಲಿಯುವಾಗ ಆಸಕ್ತಿಯಿಂದ ಕಲಿಬೇಕು. ನಾವು ನಾವು ಎಷ್ಟು ಆಸಕ್ತಿಯಿಂದ ಕಲಿತೀವೋ ಅಷ್ಟು ನಮಗೆ ಒಳ್ಳೆಯದಾಗತ್ತೆ. ನಾವು ಪ್ರತಿಯೊಂದರಲ್ಲಿ ಆಸಕ್ತಿಯನ್ನು ಕಳೆದುಕೊಳ್ಬಾರ್ದು ಪುಟಾಣಿಗಳೇ. ನೋಡಿ, ಎಲ್ರದ್ದು ಮುಗೀತಾ? ನಂದಂತೂ ಮುಗೀತಪ್ಪ. ನಾನು ನಿಮ್ಮ ಹಾಗೆ ದುಂಡಾಗಿ ನಕಲು ಮಾಡ್ತಾ ಇದ್ದೀನಿ. ಓಕೆ, ಮುಗೀತಲ್ವಾ? ನೋಡಿ, ಇನ್ನು ಹೇಗೆ ದಬ್ಬ ಉಲ್ಟಾ ಅಂತ ಕೊಡ್ತಾರಲ್ವಾ, ಆ ರೀತಿ ಬಾಣದ ಚಿಹ್ನೆ ಯಾವ ರೀತಿಯಾಗಿದೆಯೋ ಅದೇ ರೀತಿಯಾಗಿ ನೀವು ಮಾಡಬೇಕು. ಇವತ್ತಿನ ತರಗತಿಯಲ್ಲಿ ನಾವು ರೇಖಾಭ್ಯಾಸ ಮೂರನ್ನು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ, ಅಭ್ಯಾಸ ಮಾಡ್ತಾ ಇದ್ದೀವಿ, ಹೌದಾ? ನೋಡಿ, ಎಲ್ಲರೂ ಮಾಡಿದ್ರಾ ಪುಟಾಣಿಗಳೇ? ನಾವು ಇವತ್ತಿನ ತರಗತಿಯಲ್ಲಿ ಏನು ಮಾಡಿದ್ವಿ? ರೇಖಾಭ್ಯಾಸ ಮೂರನ್ನು ದುಂಡಾಗಿ ನಕಲು ಮಾಡಿ ಕಲಿತ್ವಿ ಪುಟಾಣಿಗಳೇ. ಪುಟಾಣಿಗಳೇ, ನಾವು ಇನ್ನೇನು ತರಗತಿಯಲ್ಲಿ ರೇಖಾಭ್ಯಾಸ ಮೂರನ್ನು ಅಭ್ಯಾಸವನ್ನು ಮಾಡಿದ್ವಿ. ಮುಂದಿನ ತರಗತಿಯಲ್ಲಿ ರೇಖಾಭ್ಯಾಸ ನಾಲ್ಕನ್ನು ಅಭ್ಯಾಸ ಮಾಡೋಣ. ಯಾಕೆಂದರೆ ಇವತ್ತಿನ ಟೈಮ್ ಅಂದರೆ ಈ ತರಗತಿಯ ಟೈಮ್ ಪೀರಿಯಡ್ ಮುಗ್ತಾ ಬಂತು. ಹೀಗಾಗಿ ನಾಳೆ ದಿನ ಇದ್ರ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಅಲ್ಲಿವರೆಗೆ ಎಲ್ಲರಿಗೂ thank you, bye.